ತಂಗಿ.
ಇವ್ ಸುದ್ದಿ ಬೇರೆ, ನಿಮ್ಮ ಸೀರೆ ಬೆಂಕಿ ಹಚ್ಕೋರಿ.
ಹಾಂ, ಮಧ್ಯಾಹ್ನ ಬಿಸಿಲಾಗತ್ರಿ.
ಹೋಚ
ಮತ್ತೆ ಇವನು ದೋತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ರಿ ಇಲ್ಲೇ ಹೋಲಿ.
ಹಾಂ, ಬರಬರ ಆಗ್ತದೆ.
ತಮ್ಮ, ಹಂಗೇನಿರಂಗಿಲ್ಲ. ಯಾಕಂದ್ರೆ ನೋಡು, ನಾಯಿ ಮನುಷ್ಯಾಗ ಕಚ್ಚತೈತಿ, ಹೊಳ್ಳಿ ಮನುಷ್ಯ ನಾಯಿ ಕಚ್ಚಲಾಕ ಬರ್ತೈತೇನ?
ಅಲ್ಲದು ಹಂಗೆ ಅವ ಸುಟ್ಟಾನಂದ್ರೆ ನೀವು ಸುಡಬೇಡ್ರಿ. ಹೇಳ್ರಿ. ಖರೆ ಹಳ್ಳಿ ಹೇ ಆಗುದಿಲ್ಲ, ನಾಯಿ ಆಗಬೇಡ.
ಇಲ್ಲ. ಅದಕ್ಕೆ ನಾಯಿ ಆಗ ಬೇಡ, ನಾಯಿ ಬಾಲ್ ಆಗತ್ತನ ಸುಮ್ಮ.
ಖರೆ ಬಾಲಾಗು, ಬಾಲಾದ್ರ ಅದು ಏನೋ.
ಹಾ ತಮ್ಮ, ಏನು ಹೇಳತ್ಯಾರು?
ಹಾಂ ಹಾಂ, ಮತ್ರಿ
ಸೂರ್ಯದೇವ ದೊಡ್ಡವ ದೊಡ್ಡವತ್ತ ನೀ ಹೇಳ್ತಿ, ಆದ್ರೆ ನಿನ್ನ ಸೂರ್ಯದೇವ ಪತಿವ್ರತ ಧರ್ಮದ ಶಾಂಡ್ಲ್ಯಾದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪು ಕೂತಾನ.
ದೊಡ್ಡವ ಅಂತ ಹೇಳ್ತಾನ, ಹೇಳ್ತಾನ. ಎಂದೂ ದೊಡ್ಡವಲ್ಲ. ಸಿಕ್ಕು. ಹೌದು, ಹೊರಗೆ
ತಮ್ಮ,
ಹೇಳಿ.
ಹಿಂಗ ಒಮ್ಮರೆ ಡಬ್ಬ ಬಾರಿಸ್ಬೇಕಲ್ಲ ಇವ್ ಮೌಲ.
ಅವರು ಬಾರಿಸ್ಲತ್ತಾರಲ್ಲ,
ಇವ್ ಹೆಂಗ್ ಬಾರಿಸ್ತಾನು?
ಸತ್ತ ಹೆಣದ ಮುಂದೆ ಹಲಿಗೆ ಬಾರಿಸಿದಂಗ ಟಂಕ ಟಂಕ ನಕ ಟಂಕ ಟಂಕ ನಕ.
ಹೌದು
ಏ ಹಿಂಗರ್ಲ ಇವನ್ ಡಬ್ಬ ಬಾರಿಸೋದು.
ನಿನ್ನ ಕಡದ ಪಾಲ ಹಾಕಿರ ಊರು ಮಂದಿ ಉಣ್ತೈತಿ.
ಹೌದು.
ಹೌದು,
ನೋಡ್ಲಕ್ಕ ಅಲ್ಲಿಗೆ ಇಲ್ಲಿಗೆ ಆಳದಿ ಬಾರ್ಸ್ ನಮ್ಮಂಗ ಗತ್ ಹಾಕ ಡಪ್ಪಿನೂ
ಏ ಆಳದನ್ರಲೆ
ಬರುದಿಲ್ಲ.
ಅಲ್ಲೇನು ಮನ್ಯಾಗ ಬಾರಿಸೋದಿ ನಮ್ಮ
ಅದನ್ನೆಲ್ಲ ಬಿಡುದು.
ಹಾ
ಇವ್ರವು ನನ್ನ ಕೈಯಾಗ ಮುಗುಬತ್ತು ಕೊಟ್ಟಳು, ನಾ ಬೆಂಕಿ ಹಚ್ಚಿ ಕಾಸ್ಗೋಲತ್ತಿದ್ನಿ, ನಿಮ್ಮ ಸೀರೆಗೆ ಹೋದ ಬೆಂಕಿ ಹಚ್ಚ್ರಿ,
ಹಾ ಹೌದು. ಹಾ, ಮಧ್ಯಾಹ್ನ ಬಿಸಿಲಾಗ ಬೆಂಕಿ ಹಚ್ಚಿ ನಿಮ್ಮ ಸೀರಿಗೆ ಅಂತಾನ.
ನಮ್ಮ ಸೀರೆಗೆ ಬೆಂಕಿ ಹಚ್ಚಿ ನೀ ಅದ್ರಾಗ ಕೆಬ್ಬಣ ಬುಟ್ಟಿ ಅಂದ್ ಬರ್ಬೇಕತ್ತೇನೋ ಹೊರಗೆ.
ಎಕಡ್ದು ಬರಮ ಏ.
ಬೇಕಲ್ಲ ಯಾವ ಸೀರಿ?
ಎಲ್ಲಿದೋ ನನ್ನ ತಂಗಳು ತುಕಡಿ ಸುಮ್ಮ ಕಮಿಟಿ ಅವ್ರೆ ಇರ್ಲಿ, ಅದಟ್ರೊಳಗೆ ಇದ್ದಟ್ರೊಳಗೆ ಜರಾನ ಭಕ್ತಿನ ಹೋಗಬೇಕು, ಎರಡೂ ನಡೆಸ್ರಿ ಅಂತ ಹೇಳಿ ಅಂದು ಹೇಳ್ಯಾರ ನಟ್ಲಿ.
ಹೌದು ಹೌದು, ಎರಡೂ ನಡೆಸು ಅಂತ ಹೇಳ್ಯಾರ. ಮಳ ಉದ್ದ ಅದೇ ಹಿಡ್ದಾನ, ಸಿದ್ಧಲಿಂಗ, ಗುದಲಿಂಗ, ಎದ್ದಲಿಂಗ, ಬಿದ್ದಲಿಂಗ, ಹಾ ನಾಗಲಿಂಗ, ಹಾ ಎಲ್ಲ ಲಿಂಗಗಳು ಬಂದು
ಇರ್ಲಿ ಇರ್ಲಿ. ನಾಗಲಿಂಗ ಮಹಾರಾಜರು ಬಂದರು, ಎಲ್ಲ ಲಿಂಗ ಬಂದು ಅದಕ್ಕೊಂದು ಮಾತು ಹೇಳ್ರವ್ರು, ಜಗತ್ತೇ ಅಡಕಾಗ್ಯತ್ತ ಲಿಂಗದೊಳಗೆ.
ಮತ್ತೇನು ಹೇಳ್ತಾರ್ರಿ? ಹೌದು, ನಿಂಗದೊಳಗೆ ಅಡಕಾಗಿದೆ ಅಂತ ಹೇಳ್ತಾನ.
ಈ ಜಗತ್ತಿನ ಲಿಂಗದೊಳಗೆ ಅಡಕಾಗೈತಿ.
ಹೌದು ಹೌದು,
ಲಿಂಗ ಅಂದ್ರೆ ಗಂಡ ಐತಿ, ಜಗ ಎಲ್ಲ ಲಿಂಗದಾಗ ಅಡಕಾಗೈತಿ ಅಂತ ಹೇಳ್ತಾರ.
ಗಂಡ ಐತೆ ಅಂತ ಹೇಳ್ತಾನ್ರಿ, ಹೇಳ್ತಾನ.
ತಮ್ಮ, ಜಗ ಎಲ್ಲ ಲಿಂಗದಾಗ ಅಡಕಾಗೈತಿ, ಲಿಂಗ ಲಕ್ಷ್ಮಿ ಜಲಾರ್ಯಾಗ ಅಡಕಾಗೈತಿ.
ಹೇಳ್ರಿ. ಖರೇ ಎದರಾಗ್ರಿ ಅದು ಗೊತ್ತಿಲ್ಲವ, ನೋಡಿಲ್ಲವ.
ಚೆಂಡು ಹಿಡಿದು ಹೋದ ಲಿಂಗದಾಗ ತುರುಕಲ ಇವನು ಗೊತ್ತಾಗ್ತತಿ.
ಹಾ, ಬರಬರಿ ಆಗ್ತದೆ ಅದೆಲ್ಲ.
ಲಿಂಗ ಯಾವ ಆಕಾರ ಐತಿ?
ಎಲ್ಲಿ?
ಮ್ಯಾಲ ಲಿಂಗ ಐತಿ ತಮ್ಮ, ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಆಹಾ. ಜಲರಿ ಐತಿ.
ಹಾ.
ಹೌದು.
ಆ ಜಲಾರಿ ಐತಿ, ಜಲಾರಿ ಒಳಗ ಮ್ಯಾಲ ಲಿಂಗ ಬಂದ ಗಜ ಉರಿ ಐತಿ.
ಹೌದು, ಗಜ ನಿಂತದ.
ಕೆಳಗೊಂದು ಯವನಿ ಆಕಾರ ಜಲಾರಿ ಐತಿ, ನೋಡಿದಿಲ್ಲ?
ತೆಳಗ್ ನೋಡಿಲ್ಲ ಇವ, ಬರೇ ಮ್ಯಾಲೆ ಅಟ್ಟೆ ನೋಡವ ಇವ.
ಅವಂಗ ಈಳ್ಗಣ್ಣು ಹೋಗ್ತಾ ಮ್ಯಾಲ ನೋಡ್ತಾನ, ತೆಳಗ ನೋಡಂಗಿಲ್ಲ ಅವ.
ಹಾ, ಹಿಂಗ ಮ್ಯಾಲ ಗಣ್ಣದ ಅವನಿಗೆ.
ಭಾಳ ಭಾಳ ಹೇಳತ್ಯಾರ.
ಮತ್ತೇನ್ ಹೇಳ್ತಾನ್ರಿ?
ಜಗತ್ತಿನೊಳಗ ಜಗಕ್ಕೆ ಬೆಳಕ ಕೊಟ್ಟಂತ ನನ್ನ ಸೂರ್ಯದೇವ ದೊಡ್ಡವ.
ಹೌದು, ದೊಡ್ಡ ಮದ್ರಿ.
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ?
ಹೋಲ್ರಿ ಅದು.
ನಡಿಲಿ ತಂಗಿ ಗಾಡಿ.
ಬಾಡಿ ಹಿಡದ ಪದ ಹಾಡೋ ನಿನಗ ಯಾವ ಕೊಟ್ಟಾನ
ದಾಸ. ಕೊಟ್ಟಾನ ಉಪದೇಶ.
ನಿನಗ ಯಾವ ಕೊಟ್ಟಾನ ಉಪದೇ?
ಕೊಟ್ಟಾನ ಉಪದೇಶ. ಆ.
ಏ ಕೇಳಿದವ್ರ ನಿನ್ನ ಹಾಡಿಗೆ ದಾಸರಕ್ಕಿಂತ ಪಾಸ ಮೌಲ ಸಾಬ ದಾಸರ.
ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ, ದಾಸರಕ್ಕಿಂತ ಪಾಸ. ಗಿಯಾಗ ಗಾಗಿಯಾಗ
ಹಾಡೋದು ಅಲ್ಲಪ್ಪ ನಿನ್ನ, ಹಾಡೋದ ಬಿಟ್ಟ ಹಮಾಲಿ ಮಾಡೋದ, ಹಾಡೋದ ಬಿಟ್ಟ ಕೂಲಿ ಮಾಡೋದ.
ನಿನ್ನ ಕೆಲಸ ಹಮಾಲೆ ಮಾಡುವುದಲೇಸ, ಕೋಲೆ ಮಾಡುವುದಲೇಸ. ಆ.
ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳ
ಅಡವ್ಯಾಗ ಬೀಳವ ಎಟ್ಟ ನಡೆಸಿದೆ ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ ಮೌಲ ಕಾಕ, ಎಟ್ಟ ನಡೆಸಿದ್ಯೋ.
ಎಟ್ಟ ನಡೆಸಿದೆ ಬ್ಯಾಸ. ಮಾಸಿಮನಾಳ ಹುಡುಗ ಎಟ್ಟ ನಡೆಸಿದೆ ಬ್ಯಾಸ. ಗಿಯಾಗ ಗಾಗಿಯಾಗ
ಏ ಹಾಸಿಗೆ ಕಾಣಲದೆ
ಸಿಕ್ಕಲ್ಲಿ ಬೀಳವ ಎಟ್ಟ ನಡೆಸಿದೆ ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ್ಯೋ.
ಎಟ್ಟ ನಡೆಸಿದೆ ಬ್ಯಾಸ. ಗಿಯಾಗ ಗಾಗಿಯಾಗ
ಹಂದಿಗೆ ಹೇಲು ಕೆರಿನೆ ಊರಾಗದ ಹೆಂಗ ಆಗಿತ್ತ, ಊರಾಗ ಇವ ಹೆಂಗ?
ಲೇಸ ಊರಾಗದ ಹ್ಯಾಂಗಾಗಿತ್ತ ಸ್ವಗಸ, ಹ್ಯಾಂಗಾಗಿತ್ತ ಸ್ವಗಸ. ಆ.
ಏ ಮೂಗಿನ ವಾಸನೆ ಹುಡಗೇನ ಮಲ್ಲಿಗೆ ಹೂವಿನ ವಾಸ ಘಮ ಘಮ ಮಲ್ಲಿ
ಗಗ ಮಲ್ಲೆಗ ಮಲ್ಲೆ ಹೂವಿನ ವಾಸ, ಮಲ್ಲೆ ಹೂವಿನ ವಾಸ,
ಇಂಪಾದ ಹೂವಿನ ವಾಸ.
ಮಲ್ಲೆ ಹೂವಿನ ವಾಸ. ಗಿಯಾಗ ಗಾಗಿಯಾಗ
ಸಿದ್ರಾಂಬೈರಿ ಗುರುವಿನ
ಉಪದೇಶ
ಬಾಳಿಗೆರೆ ಕೈಗೆ ಬಂಗಾರ, ಬಾಳಿಗೆರೆ ಕೈಗೆ.
ಕಲೆಗೆ ಬಂಗಾರ ಕಳಸ, ಕಾಲೆಗೆ ಬಂಗಾರ ಕಳಸ. ಆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತ ಅಡಿಯ ನುಡಿಯ ನುಡಿಗೆ ಒಮ್ಮೆ ಅಡಿಯ ನುಡಿಯ ಪದಕ ಒಮ್ಮೆ ಅಡಿಯ ನುಡಿಯ.
ಹೇಳತಾರ ಅಡಿಯ ನುಡಿಯ ಪ್ರಾಸ, ಅಡಿಯ ನುಡಿಯ ಪ್ರಾಸ, ಅಡಿಯ ನುಡಿಯ ಪ್ರಾಸ. ಗಿಯಾಗ ಗಾಗಿಯಾಗ
ಹೊಲೆ.
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳ
ಏ ಅಡಿಯ ನುಡಿಯ ಪ್ರಾಸ, ಹಾಡಿಗೊಮ್ಮೆ ಅಡಿಯ ನುಡಿಯ ಪ್ರಾಸ.
ಒಮ್ಮೆ ಅಡಿಯ ನುಡಿಯ.
ಗಿಯಾಗ ಗಾಗಿಯ ಗಾಗಿಯ. ಆ
ಪದ್ಯದೊಳಗೆ ಹೇಳತ್ತಾರ ನೋಡಪ್ಪ.
ಮತ್ತೇನ್ ಹೇಳ್ತಾರೆ ಪದ್ಯದೊಳಗೆ?
ಏ ನಿಮ್ಮ ಸೀರಿಲ್ಲದ ಭಾಳ ಮಂದಿ ಹುಟ್ಟ್ಯಾರ.
ಹಾ, ಸೀರಿಲ್ದೆ ಹುಟ್ಟ್ಯಾರತ್ರಿ.
ಯಾರ?
ಯಾರು?
ವೀರಭದ್ರ ಹುಟ್ಟ್ಯಾನತ್ತ ಸೀರಿಲ್ಲದ.
ಹಾ ಹಾ, ಹೊಟ್ಟೆ ಸೀರೆ ಹತ್ತಿಲ್ಲತ್ರಿ ಅವನಿಗೆ.
ಸೀರಿಲ್ಲದ ವೀರಭದ್ರ ಹುಟ್ಟ್ಯಾನ.
ಹೌದು.
ನಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಯಾವ ನಿಮ್ಮ ಅವನ ಸೀರೆ ಇದ್ದಿದ್ದಿಲ್ಲ, ನಿಮ್ಮ ಹೆಣ್ಣು ಮಕ್ಕಳ ಕೋಣೆ ಇಲ್ಲ, ಹೆಣ್ಣಿನ ಕೋಣೆ ಇರಲಾರದ ಭಾಳ ಮಂದಿ ಹುಟ್ಟಿದವ್ರು.
ಹೆಂಗ್ರಿ? ಇಲ್ಲ ಇಲ್ಲ. ಹೌದು.
ಯಾಕಂದ್ರೆ ವೀರಭದ್ರನ ಉದಾಹರಣೆ ಕೊಟ್ರವ್ರು
ಹಾ ಹೇಳ್ರಿ. ಹಾ ಹೇಳ್ರಿ ವೀರಭದ್ರದ್ದು
ಹೇಳಿದ್ರಲ್ಲ.
ತಮ್ಮ.
ಹೇಳ್ರಿ.
ಏನಂತ ಹೇಳಿ ವೀರಭದ್ರನ ಉದಾಹರಣೆ ಕೊಡ್ಲಾಕತ್ಯಾರ ಅಂದ್ರೆ ಒಟ್ಟ ಹೆಣ್ಣಿಂದ ಅಲ್ಲಿ ಸಂಬಂಧ ಇಲ್ಲ,
ಹೆಂಗ್ರಿ? ಹಾ, ವೀರಭದ್ರನ ಉದಾಹರಣೆ ಕೊಟ್ಟು ಹೇಳಕತ್ತಾನ್ರಿ. ಹಾ ಹಾ, ಹೊಟ್ಟೆ ಹೆಣ್ಣ ಇಲ್ಲ ಅಂತ ಹೇಳ್ತಾನ್ರಿ ಅವ.
ಒಟ್ಟ ಹೆಣ್ಣು ಇಲ್ಲ, ಹೆಣ್ಣಿಲ್ಲದ ಬಂದಾನು, ಹೆಣ್ಣಿನ ಸಂಬಂಧ ಇಲ್ಲ ಹೇಳತ್ಯಾರ ತಮ್ಮ.
ಹಾ ಹೌದು, ಹೆಣ್ಣು ಇಲ್ಲೇ ಬಂದ ವೀರಭದ್ರ. ಹೌದು. ಇಲ್ಲ. ಹೌದು.
ನಾವೇನು ವಾದ ಮಾಡ್ಬೇಕಾಗೈತಿ?
ಏನ್ರಿ?
ಹೆಣ್ಣಿನ ಆಧಾರ ಹತ್ತಿದಾಗನ ವೀರಭದ್ರ ಜನ್ಮ ತಾಳಿ ಬಂದಾನತ್ತ ನಾವು ಪ್ರೂಫ್ ಕೊಡ್ಬೇಕಾಗೈತಿ.
ಹೌದು ಹೌದು.
ಹೌದು ಹೌದ್ರಲ್ಲ
ಒಟ್ಟ ಹೆಣ್ಣಿಲ್ಲದ ಬಂದಾನತ್ತ ಅವ್ರು ಹೇಳತ್ಯಾರ.
ಹೇಳ್ರಿ.
ಹೇಳ್ತಾನು.
ಹೆಣ್ಣಿನ ಆಧಾರ ಹತ್ತಲಾರದ ಬಂದಿಲ್ಲ ಅತ್ತ ನಾ ನಿನಗೆ ಕೊಡ್ತೀನಿ ಯಾವಾರ.
ಹೌದು. ಹೇಳ್ರಿ.
ಹೌದು ಹೌದ್ರಿ.
ಅದಕ್ಕೆ ನಡೀಲಿ ತಮ್ಮ ಸಣ್ಣಾಗಿ.
ಸಣ್ಣಗೆ ಹೋಲ್ರಿ.
ಇದೇನು ವೈರ ಒಂದು ಸಡ್ಲಿ ಬಿಡಿದನು
ಏದೋ ಅಲದ ಮೌಲ ಕಾಕ ಏನೇನೋ
ಹೇಳದಾನ.
ಹೌದು.
ಹೌದವ
ಏ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ
ಎಂತ ಮಂದ್ಯಾಗ ಆ
ಕೊತ್ತ ದೈವ ಎಲ್ಲ ಹೌದಾ ಹೌದಾ ಅನ್ನೋವ
ಅನೋ ಹಂಗ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಸಾತಲಗಾಂವ್ದಾಗ, ಕೇಳೋ ಸಾತಲಗಾಂವ್ದಾಗ.
ಕೋಳಾಗ
ಏ ವೀರಭದ್ರ ಹುಟ್ಟಬೇಕಾದ್ರ ಅವನ ಕೂನ ಇಲ್ಲ
ಅಂತ ಹೇಳ್ತಾನು.
ಹಿಂಗ ಹೇಳ ಅಂತ ನಿನಗ ಯಾವ
ಕಲಿಶಾನು ನಿನಗ
ನಿನಗ ಕಲಿಸಿ ಬಿಟ್ಟವನು ಕರ್ಕೊಂಡ ಬಾರೋ.
ತೇಜಿನ ಮ್ಯಾಗ ಗಿಯಾಗ ಗಾಗಿಯಾಗ
ವೀರಭದ್ರ ಹುಟ್ಟಬೇಕಾದ್ರ ಅದರ ದಗದ
ಬ್ಯಾರೆ ಐತಿ.
ಹೌದಾ?
ಹೌದವಾ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಆವ
ಆಗ
ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟ ಗಳಿಗ್ಯಾಗ. ಈ ಸುದ್ದಿ ಓದ ತಿಳಿಸ್ಯಾನಪ್ಪ ಪರಮಾತ್ಮ ನಂದಿ ಪರಮಾತ್ಮಗ.
ಪರಮಾತ್ಮಗ ಪರಮಾತ್ಮಗ
ಏ ಹೆಂಡತಿ ಪ್ರಾಣ ಹೋಗೈತೆ ಅಂತ ಪರಮಾತ್ಮ
ಏನ್ ಮಾಡ್ತಾನ ಪರಮಾತ್ಮ?
ಏ ಜಡಿ ಬಿಚ್ಚಿ ಕುಣಿಲಾಕತ್ತೋ ಕೈಲಾಸ ತಮ್ಮ ರುದ್ರ ಅವತಾರ ತೊಟ್ಟಾನಪ್ಪ.
ಕೈಲಾಸದ ಒಳಗೆ ಆಗಿನ ಘಳಿಗ್ಯಾಗ ಗಿಯಾಗ ಗಾಗಿಯಾಗ
ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳ್ಯಾಗ
ತಾಳಿದ
ಆಗ ಏನಾಯ್ತು ಬಾ?
ತಮ್ಮ ಕುಣಕೋತ ಜಡಿ ಬಿಚ್ಚಿ ಹಿಡದು ಕೈಯಾಗ ತನ್ನ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿ ತಲೆ ಮ್ಯಾಗ.
ಯಾಗ ಭೂಮಿಯ ಮ್ಯಾಗ
ಈ ಭೂಮಿ ಅಂದ್ರ ಹೆಣ್ಣ ಐತಿ ಕೇಳಪ್ಪ ಕಾಕ ಕೇಳೋ ಎನ ಮ್ಯಾಗ ಮೌಲ ಕಾಕ ಎನ ಮ್ಯಾಗ.
ಗೊತ್ತಿಲ್ಲ ಈಗ ಕೇಳಪ್ಪ ಈಗ ಯಾಗ
ಏ ಜಡಿ ಬಿಚ್ಚಿ ಭೂಮಿಗೆ ಬಡದ ವೀರಭದ್ರ ಹುಟ್ಟಿ
ನಾನು ಹೌದಲ್ಲ?
ಒಟ್ಟ ಅವನ ಕೂನಿಲ್ಲತ್ತು.
ಹಾ ಎಲ್ಲ ಹೇಳ್ತಾನ್ರಿ.
ಅಪ್ಪ ಅಂದಿ ನಿನ್ನ ಗಪ್ಪ ಮಾಡ್ತಾನೆ ಬಿಡಂಗೆ ಇಲ್ಲ.
ಹಾ
ಹೌದು ಹೌದ್ರಲ್ಲೇ.
ಸೋಮ ನಿನ್ನ ಎದಕ್ಕ ಮೇನ ಹಿಡಿಬೇಕಾದ್ರೆ ಹೆಂಗ ಆಡಿಸಿ ಆಡಿಸಿ ಹಿಡಿಬೇಕಂದ್ರ ಬಲಿಗೆ ಬಂದು ಬೀಳ್ತತಿ ಅದು.
ಅಟ್ಟೆ ಸೋಮ ಡೀಲ ಬಿಡನ ಮೈ ಮೇಲೆ ಬರ್ತಾನ. ಹೆಂಗ್ರಿ? ಹಾ ಹಿಡಿಬಾರ್ದ್ರಿ.
ಹೌದು ಹೌದ್ರಲ್ಲೇ.
ನೀನು ದೊಡ್ಡ ಮಂದಿ ಇಲ್ಲ ಅಂದಿಲ್ಲ, ವೈರಿನ ಒಮ್ಮೆ ಹೊಡೆದ್ರ ಮಜಾ ಬರಂಗಿಲ್ಲ.
ಖರೆ ದೊಡ್ಡವ ಎದಕ್ ಬತ್ತು? ಹೆಂಗ್ ಹೆಂಗ್ ಹೊಡಿಬೇಕ್ರಿ?
ಓಡ್ಯಾಡಿಸಿ ಹೊಡಿಬೇಕು ಊರೆಲ್ಲ ಹಿಡಿದು ಕಡ್ದು ಓಡ್ಯಾಡಿಸಿ ಹೊಡೆದ್ರನ ವೈರಿ ಮಜಾ ಸಿಗ್ತೈತಿಪ್ಪ.
ಹಾ ಅಂದ್ರೆ ಮಜಾ ಬರ್ತದ, ಅವಾಗ ಸಿಗುದು ಮಜಾ.
ಹೌದು.
ಆಕಿ ಒಂದು ಹಂಗಿಲ್ಲ.
ಹಾ ಇವನ್ ತಗದ್ ಬೇರೆ.
ಹೆಂಗ್ರಿ?
ಹೆಣ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡಿಲ್ಲ ಹೆಂಗಾಗ್ತಾವ ನೋಡು ಅನ್ನೋ ಯಾಕೈತಿ ಒಂದು.
ಹಾ ಆಗ್ತದ ಮಾಡ್ರಿ.
ನಿಮ್ಮ ಚಾಚನ್ ತೆಗದಿದೆ.
ಹಾ
ತಮ್ಮ ಮೌಲಕಕ್ಕ ಯಾರಿಗ್ರೆ ಮಳ್ಳ ಮಾಡು,
ಹಾ ಕರೆ.
ಹೌದಲ್ಲ?
ನನಗೆ ಮಳ್ಳ ಮಾಡೋದು ಅಷ್ಟು ಭಾಳ ಈಸಿ ಅಲ್ಲ.
ಹಾ, ಅದು ಸರಳ ಲಟ್ಟು ದಗದ ಗುಮ್ಮದ
ಅದಕ್ಕೆ ವೀರಭದ್ರ ಹುಟ್ಟಬೇಕಾದ್ರ ಅಪ್ಪನದಿಂದ ಹುಟ್ಟ್ಯಾನ, ಅವನು ಕೂನಿಲ್ಲ ಅಂದಿ.
ಇಲ್ಲ ಅಂತ ಹೇಳ್ತಾನ್ರಿ.
ನಿಮ್ಮ ವೀರಭದ್ರಗೆ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಕ್ ಹತ್ತಿದ್ದ.
ಹೌದು ಹೌದು.
ಜಡಿ ಬಿಚ್ಚಾನ ಅಂತರ ಆಕಾಶದೊಳಗೆ ಹಾರ್ಸ್ಯಾನೋ ಏನ ಜಡಿ ಬಿಚ್ಚಿ ಭೂಮಿಗೆ ಬಡದಾನೋ?
ಇಲ್ಲ. ಹೌದು, ಭೂಮಿಗೆ ಬಡ್ದಾನ್ರಿ.
ಯಾವಾಗ ಭೂಮಿಗೆ ಬಡದ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ಒಂದಾದು ನೋಡ, ಆವಾಗ ವೀರಭದ್ರ ಹುಟ್ಟಿ ಬಂದ್ರಿ ಮೌಲಕಾಕ.
ಭೂಮಿ ಹೌದು ಟಚ್ ಆಗ್ಯದ. ಹಾ
ಹೌದು ಹೌದು ಯವ್ವ.
ಖರಿಯಾದ ಮಾತ
ವೀರಭದ್ರ ಚರಿತ್ರೆ ಓದಿ ನೋಡ್ರಿ.
ತಿಳಿತದ ನಿನಗ?
ನಿಮ್ಮ ವೀರಭದ್ರನ ಕಪ್ಪಿಗತ್ಲೆ ಮುಗುಲಂದ್ರ ಅಪ್ಪಕತ್ತ ತೆಳಗ ಬಿದ್ದಿಲ್ಲ,
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಭೂಮಿಗೆ ಹತ್ತೈತಿ ಆಧಾರ.
ಹೌದು.
ಹೌದು, ಟಚಿಂಗ್ ಆಗಬಾರ್ದು ಅಂತ ಹೇಳಿವ್ ನಾವು.
ಟಚಿಂಗ
ಟಚಿಂಗ್ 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 ಮ್ಯಾಲ ಭುಚಿಂಗ್ ಭುಚಿಂಗ್
ಸುಮ್ಮಕೊಂಡ್ರು.
ಎಲ್ಲಿ ಹೋಯ್ತಿದ್ವು?
ಅದಕ್ಕ ತಮ್ಮ ನಿಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ, ಭೂಮಿನ ಆಧಾರ ಹತ್ತೈತಿ ಅವನು.
ಹಾ ಹೇಳ್ರಿ. ಹತ್ಯದ ಹತ್ಯದ
ಇಲ್ಲಿ ಡೋಳಿನ ಪದ ಕಲಾವಿದರಿದೀರಿ, ರಗಡಿ ಶಾನೆ ಇದ್ದವ್ರದಿರಿ.
ಜ್ಞಾನಿ ಅದಾರೆ.
ಯಾವ ವಿಷಯ ಹೆಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತೈತಿ.
ಹೌದು, ಜ್ಞಾನಿಗಳು ಕಂಡು ಹಿಡಿತಾರೆ.
ಕೂತ್ ಕೇಳೋರ್ಕಿತ್ತನು ನಿತ್ತ ಅದೇನಂತಾರ, ನಿತ್ತ ಹಾಡೋರ್ಕಿತ್ತನು ಕೂತ್ ಕೇಳೋರು ಭಾಳ ಶಾಣೆ ಆತ.
ಆ ಜ್ಞಾನಿಗಳು ಅದಾರೆ.
ಅದಕ್ಕೆ ವೀರಭದ್ರಗೆ ಒಟ್ಟ ನೀ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಲ್ಲ, ಭೂಮಿ ಅಂದ್ರೆ ಹೆಣ್ಣ, ಜಡಿ ಬಡದ ಪರಮಾತ್ಮ ಭೂಮಿಗೆ.
ಹೌದು ಹೌದು, ಹೆಣ್ಣದ. ಹೌದು,
ಅವಾಗ ವೀರಭದ್ರ ಹುಟ್ಟಿ ಬಂದ, ನನ್ನ ಹೆಣ್ಣಿನ ಪಾಲ ಅವಂಗ ಹತ್ತೈತಿ ಅನಾನ್ಲೆ ಅವ ಹುಟ್ಟ್ಯಾನ.
ಹೆಚ್ಚದ ಹತ್ಯದ ಹುಟ್ಟಿ ಬರ್ಬೇಕಾಯ್ತು.
ಇದು ವೀರಭದ್ರನ ಸುದ್ದಿ ಆತ.
ಹಾ, ಮತ್ತೆ ಗುರುವಿಂದ ಅಂತ ತಂದನ್ರಿ ಒಳಗೆ.
ಇನ್ನು ಒಳಗೆ ತಮ್ಮ ಸೂರ್ಯದೇವ ಜಗಕ್ಕೆ ಎಲ್ಲ ಬೆಳಕ ಕೊಡ್ತಾನ ತಾವ.
ಹೆಂಗ್ರಿ? ಹೌದು. ಹಾ, ಅವನೇ ಬೆಳಕು ಕೊಡ ಮತ್ರಿ
ಸೂರ್ಯದೇವ ಜಗಕ್ಕೆಲ್ಲ ಬೆಳಕ ಕೊಡ್ತಾನ.
ಕೊಡ್ತಾನ.
ಹಂಗ ನಿಮ್ಮವ್ ಯಾರಿಗಿರ ಕೊಟ್ಟಾಳೇನು?
ಹಾ ಹಾ ಹೌದು
ಆ ನಮ್ಮ ಸೂರ್ಯದೇವನ ತಾಕತ್ ಅಂತದೈತಿ.
ಹೌದು, ದೊಡ್ಡದೈತ್ರಿ.
ಇಡೀ ಭಾರತ ಎಲ್ಲ ಅವನ ಬೆಳಕಿನಾಗ ಇರ್ತೈತಿ.
ಅವನು ಬೆಳಕಿನಾಗ ಇರ್ತೈತೆ.
ಹೊತ್ತ ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡ್ತಾರ.
ಹೌದು,
ನಿಮ್ಮ ಸೂರ್ಯದೇವ ದೊಡ್ಡ ಅಂತ ಹೇಳ್ತೀಯ?
ಹೇಳ್ತಾನ್ರಿ.
ಹೇಳ್ತಾನೆ ಕೇಳ, ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವ.
ಹೋಗಲ್ಲ ಸಣ್ಣಗೆ.
ಏದೋ ಅಲದ ಗಂಡ ಹಾಡೋರು ಮತ್ತೊಂದು ಮಾತ.
ಒಂದು ಕೇಳದಾನೋ.
ಹೌದಾ?
ಹೌದುವಾ?
ಏ ಸೂರ್ಯದೇವ ದೊಡ್ಡ ಒಂದೇ ನೆತ್ತ
ಎಂತ ಮಂದ್ಯಾಗ ಆ
ತಮ್ಮ ಜಗಕ್ಕ ಎಲ್ಲ ಬೆಳಕ ಕೊಡ್ತಾನಂತಿದಿ ನನಗ.
ಅಂದೆ ಮಂದ್ಯಾಗ ಆ
ಅಂದ್ರ ಸೂರ್ಯದೇವನ ಬೆಳಸಿ ಹಾದಿ ಸ್ಟೇಜಿನ ಮ್ಯಾ ನಿತ್ತ ಸ್ಟೇಜಿನ ಮ್ಯಾಗ.
ಮ್ಯಾಗ ಏಜೇನ ಮ್ಯಾಗ ಆ
ಏ ಸೂರ್ಯದೇವ ದೊಡ್ಡವಲ್ಲ ಪಕ್ಕ ತಿಳಿಸಿ ಕೊಡತೆ.
ಹೌದು.
ಹೌದಲ್ಲ?
ತಮ್ಮ ಒಂದನೊಂದ ಟೈಮದೊಳಗ ಕೇಳೋ, ನಮ್ಮ ತಾಯಿ ಶಾಂಡ್ಲ್ಯ ದೇವಿ ಇದ್ಳು.
ಆವಾಗ ಆಗಿನ ಗಳಿಯಾಗ ಗಿಯಾಗ ಗಾಗಿಯಾಗ
ಶಾಂಡ್ಲೆ ದೇವಿ ಗಂಡ ತಮ್ಮ ಹೆವಳಂಕಿ ಮುನಿ.
ಆಗ ಏನ್ ಮಾಡ್ತಾರಿ?
ಇವಂಗ ಕುಷ್ಠ ರೋಗ ಹತ್ಯೆ ತಪ್ಪ ಇವನ ಮೈ ಮ್ಯಾಗ.
ಮ್ಯಾಗ
ಇವಂಗ ಕಿವ ರಕ್ತ ಬಸಿಯತ್ತಿತ್ತು ಸಂದನ ಸಂಧಿ.
ಸಂಧ್ಯಾಗ
ಇವನು ಕೈಯ ಕಾಲ ಮಂಡ ಎದ್ದು ಕೇಳಿ ಯಮ್ಮ ಕೇಳೋ ಆವಾಗ.
ಹೇಳುವಾಗ
ಏ ಎದ್ದ ಮುಂದಕ್ಕ ಹೋದಿನಂದ್ರ ನಡಿಯಲಾಕ
ಬರ್ತಿದ್ದಿಲ್ಲ. ಹೌದಲ್ಲ?
ಅಂತ ಟೈಮದೊಳಗ ದಗದ ಒಂದ
ಆಗಿದ್ದಾವಾಗ
ಒಬ್ಬಕಿ ವೇಷ ಸ್ತ್ರೀ ಹೆಣ್ಣ ಮಗಳ ಹಾದ ಹೋದ.
ಎದ್ದಾವಾಗ ಗಿಯಾಗ ಗಾಗಿಯಾಗ
ಗಂಡ ಇದು ಮನಗಿತ್ತ ಹೆಣ್ಣ ಮಗಳ.
ಬಂದಿದ
ವಾದ ಏನೈತವ?
ಇವನ ಮಗ್ಗಲ ಒಳಗಿಂದ ಹಾದ ಹೋದಳ ಹೆಣ್ಣ ಮಗಳ.
ಆಗ
ಆಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡತೋ ಇವನಿಗ. ತನ್ನ ಹೆಂಡತಿ ಶಾಂಡ್ಲ ದೇವಿಗೆ ಕರೆದ ಹೇಳ್ತಾನೋ, ಕರೆದ ಹೇಳ್ತಾನೋ ಹಿಂಗ.
ಆವಾಗ ಹೇಳ್ತಾರ ಆವಾಗ
ಏ ಯಾವ ಕಿದ್ದಳ ಏನೋ ನನಗ ಒಟ್ಟ ಆಕಿನ ನೋಡಿ.
ಇಲ್ಲ.
ಹೌದು.
ಆಕಿ ಶರೀರದಿಂದ ಮಲ್ಲಿಗೆ ವಾಸ
ಬರ್ತಾಯ್ತು ನನಗ
ನನಗ ಒಂದ ಆಸೆ ಆಗೈತಿ ಅಂದ.
ಮಾಡು ಘಳಿಗ್ಯಾಗ ಗಿಯಾಗ ಗಾಗಿಯಾಗ
ಮಲ್ಲಿಗೆ ವಾಸ ಬರುವಂತ ಹೆಣ್ಣ ಮಗಳ ಮಂಚ
ಎತ್ತಾಗ
ಹೌದು.
ಆಕಿ ಮಂಚಕ್ಕೆ ಹೋಗಂಗ ಇಚ್ಛ ಆಗೈತಿ ಅಂದು ಆವಾಗ ತನ್ನ ಹೆಂಡತಿ ಶಾಂಡ್ಲ್ಯ ದೇವಿ ಕರೆದ ಹೇಳ್ಯಾನೋ,
ಆವಾಗ ಆವಾಗ
ಸಾಯುಕ್ಕಿತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿ ನನಗ ಪೂರ್ಣ ಮಾಡೀಗ.
ಆಗ
ಏ ಎಷ್ಟ ಕೇಳಿದ ಶಾಂಡ್ಲ್ಯ ದೇವಿ ವಿಚಾರ ಮಾತ್ರ
ಮಾಡದಾಳು.
ಏನಂತ ಮಾಡ್ತಾಳ?
ಒಂದ ಬಿದಿರಿನ ಬುಟ್ಟಿ ಮಾಡಿ ಇಟ್ಲ ಕೇಳಿ.
ಆವಾಗ
ಆ ಬುಟ್ಟಿ ಒಳಗ ಗಂಡನ ಮಾತ್ರ ಕುಣಸ್ಯಾಳ.
ಆವಾಗ ಗಿಯಾಗ ಗಾಗಿಯಾಗ
ಗಂಡನ ಕುಣಸಿಕೊಂಡ ನಡಿಯತಾಳ ಅಡವಿ.
ಒಳಗ.
ಹೌದು.
ಏಕೆ ಕುಣಸ್ಕೊಂಡ ಮಾತ್ರ ಹೋಗುವಂತ ಟಯಮದೊಳಗ ತಮ್ಮ ಅಡವ್ಯಾಗ ಒಂದ ದೊಡ್ಡ ಗಿಡ ಇತ್ತು.
ಒಳಗ
ಆವಾಗ
ಆವಾಗ
ಆ ಗಿಡದಾಗ ಒಬ್ಬ ಋಷಿ ತಪ ಮಾಡ್ತಿದ್ದೋ, ತಪ ಮಾಡ್ತಿದ್ದೋ.
ಮಾಡ್ತಿದ ಅವಾಗ, ಮಾಡ್ತಿದ ಅವಾಗ.
ಆಗ ಸಾವಕಾಶ. ಏ ಮಂಡ ಕಾಲಿನ ಗಂಡ ಇದು ಸುಮ್ಮ ಕುಂಡ್ರಿಲ್ಲ ಬುಟ್ಟಿ.
ಹೊಟ್ಟೆ ಒಳಗ.
ಏನ್ ಮಾಡ್ತಿದ್ದ?
ಹೌದಲ್ಲ.
ಏ ಒದ್ದಾಡ್ಲಾಕ ಚಾಲೋ ಮಾಡಿತ ಬುಟ್ಟಿ.
ಹೊಟ್ಟೆಯ ಒಳಗ.
ಅವ ಒದ್ದಾಡ ಗುಡದ ಕಾಲ ಬಡದು ಮಾಂಡವ
ರುಚಿಗ ಗಿಯಾಗ ಗಾಗಿಯಾಗ ಗಿಯ.
ಮಾಂಡವ ಋಷಿ ನೆತ್ತಿಗೆ ಬಡದ್ರ ಕಣ್ಣ ತೆರೆದ ನಿತ್ತು.
ಆಗ
ನೋಡಿ.
ಮತ್ತೇನಾಯ್ತವ?
ಎಷ್ಟೋ ವರ್ಷ ತಪ ಮಾಡ್ಲಾಕತ್ತೇನಿ ಅಡವಿ ಯಾವಳ,
ಒಳಗ
ನನ್ನ ನೆತ್ತಿಗೆ ಒದ್ದ ತಪ ಮಾಡ್ಯಾನಂದ್ರ ಏನ ಮ್ಯಾಗ
ಗ
ಸೂರ್ಯ ಹುಟ್ಟೋದ್ರೊಳಗ ಅವನ ಪ್ರಾಣ ಹೋಗ್ಲಿ
ಅಂದಾಗ ಅಂದಾಗ
ಹೋಗ್ಲಿ ಅಂದಾಗ. ಏ ಎಷ್ಟ ಕೇಳಿದ ಶಾಂಡ್ಲಾದೇವಿ ವಿಚಾರ ಮಾತ್ರ
ಮಾಡಿದಾಳು. ಏನಂತ ತಂಗಿ?
ನನಗ ತಿಳಿದ ತ್ಯವ್ವ ನಾನು ಕಾಣ್ತನ ನಿಮ್ಮ ನೆದರ.
ಅಂದಾಗ
ಅದಕ್ಕ ಇಚ್ಚಿ ಕಡೆ ಮೈಕಕ ಬಂದ ನಿತ್ತದಿ.
ನಿಂತೇನೋ ಈಗ ಗಿಯಾಗ ಗಾಗಿಯಾಗ
ಸೂರ್ಯದೇವ ಉದಿಯಾದ್ರ ಗಂಡನ ಪ್ರಾಣ.
ಹೋಗತೀತು.
ಹೌದು.
ಅದಕ್ಕ ಸೂರ್ಯದೇವಗ ಆಣಿ ಇಟ್ಟಳ ಕೇಳ್ರಿ ಆವಾಗ,
ಆವಾಗ
ನೀನು ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗದ
ಸಾಯ್ತಾನಂದಾಗ
ನಿನಗ ಆಣಿ ಆದಿತ ಸೂರ್ಯದೇವ ಬರಬ್ಯಾಡೋ ಹೊರಗ, ಒಟ್ಟ ಬರಬ್ಯಾಡೋ ಹೊರಗ.
ಬರಬೇಡ ಹೊರಗ, ಕೇಳ ಬರಬ್ಯಾಡು ಹೊರಗ.
ಏ ಸೂರ್ಯದೇವ ದೊಡ್ಡವಿದ್ರ ಆನೆ ಹಾಕ್ರು ಬರ್ಬೇಕೇತ್ತು.
ಆಯ್ತು.
ಆಗ್ಲಿಲ್ಲ ಅವನಿಗೆ.
ಅವ ಹೆಂಗ್ ಬರ್ತಾನ?
ತಮ್ಮ ಸೂರ್ಯ ಭಾಳ ದೊಡ್ಡವ.
ಹೇಳ್ರಿ.
ಹಾ, ಸೂರ್ಯ ಭಾಳ ದೊಡ್ಡ,
ಭಾಳ ದೊಡ್ಡವ ಹೇಳ್ತಾರ.
ಅವ ಸೂರ್ಯ, ಇವ ಹಿರಿಯ.
ಹಾ
ಚಲೋ ಬಂದಾನ ಏರಿಯಾ.
ಏನು ಹಚ್ಚೇದ್ಯೋ ನಿನ್ನ ಕುರು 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 ಯಾವಾರ ಸೋಮ ಇರ್ಲತ್ ಬಿಡಂಡ್ಲಿ ಹಚ್ಚೇದ್ಯನ ಎಂಟ್ರದಾರ ನೀ.
ಹಾ ಹಾ ಬಂದಾನ, ಎಂಟ್ರ ದಾಣಿಗೆ ಬಂದಾನ್ರಿ.
ನಿಮ್ಮ ಸೀರೆಗೆ ಬೆಂಕಿ ಹಚ್ಕೋರಿ.
ಹಾ
ನಿನಗೆ ಹಿರಿಯಾರು ಏನು ಕೇಳ್ಯಾರ ಅನ್ನೋದು ಲಕ್ಷ್ಯ ಐತೆ ಮೊದಲು.
ಆ ಜ್ಞಾನ ಇಲ್ರಿ ಅವನಿಗೆ, ಬಿಟ್ಟಾನ.
ಅವ್ರೊಂದು ಮಾತು ಹೇಳ್ಯಾರ, ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರು.
ಗೊತ್ತಾಗಿಲ್ಲ ಅವನಿಗೆ.
ನೋಡಪ್ಪ, ವಿದ್ಯಾ ಎಲ್ಲಾರು ಸೀರೆ ಉಟ್ಟಾರ ತೇಳಿ ಲೇಖಿ ಕೊಡ್ತಾಳ.
ಹೇಳ್ರಿ. ಹೌದು ಹೌದು
ಏನೋ ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಲೇಖಿ ಕೊಡ್ಲಾಕ ಹತ್ಯಾಳ.
ಹೌದು, ಕುಳ್ಳಕತ್ತಾರೆ.
ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರೇ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರಂದ್ರ ನೀನು ಒಂದು ಜರ ಆಕಿ ನಮ್ಮ ಅಂದ್ರೆ ಜರಾನ ಆಕಿ ಮಾತಿಗೆ ಮಾತು ಕೊಟ್ಟು ವರಸಾಕಿನ ಕಮ್ಮಿ ಮಾಡಿ ಹೇಳೋ ಮೌಲ ಅಂತ ಹೇಳ್ಯಾರ ಅವ್ರು.
ಹೌದು ಹಾ ಹೌದು. ಅಲ್ಲಿ ಏಕಿ ಹೇಳ್ಯಾರ, ಅದು ಗೊತ್ತಿಲ್ಲ ಅವನಿಗೆ ಹೇಳಿದ್ದು.
ಇವ ಏನು ಹೇಳ್ತಾನೆ ತಂಗಿ?
ಇವ್ ಸುದ್ದಿ ಬೇರೆ, ನಿಮ್ಮ ಸೀರೆ ಬೆಂಕಿ ಹಚ್ಕೋರಿ.
ಹಾ, ಮಧ್ಯಾಹ್ನ ಬಿಸಿಲಾಗತ್ರಿ.
ಹೋಚ
ಮತ್ತೆ ಇವನು ದೋತ್ರಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ರಿ ಇಲ್ಲೇ ಹೋಲಿ.
ಹಾ, ಬರಬರ ಆಗ್ತದೆ ಅಲ್ಲದು ಹಂಗ ಅವ ಸುಟ್ಟಾನಂದ್ರೆ ನೀವು ಸುಡಬೇಡ್ರಿ.
ತಮ್ಮ ಹಂಗೇನಿರಂಗಿಲ್ಲ. ಯಾಕಂದ್ರೆ ನೋಡು, ನಾಯಿ ಮನುಷ್ಯಾಗ ಕಚ್ಚತೈತಿ, ಹೊಳ್ಳಿ ಮನುಷ್ಯ ನಾಯಿ ಕಚ್ಚಲಾಕ ಬರ್ತೈತೇನ?
ಹೇಳ್ರಿ. ಖರೆ ಹಳ್ಳಿ ಹೇ ಆಗುದಿಲ್ಲ, ನಾಯಿ ಆಗಬೇಡ.
ಇಲ್ಲ. ಅದಕ್ಕೆ ನಾಯಿ ಆಗ ಬೇಡ, ನಾಯಿ ಬಾಲ್ ಆಗತ್ತನ ಸುಮ್ಮ.
ಖರೆ ಬಾಲಾಗು, ಬಾಲಾದ್ರ ಅದು ಹಾ ಹಾ ಮತ್ರಿ
ಹಾ ತಮ್ಮ ಏನು ಹೇಳತ್ಯಾರು? ಸೂರ್ಯದೇವ ದೊಡ್ಡವ ದೊಡ್ಡವತ್ತ ನೀ ಹೇಳ್ತಿ, ಆದ್ರೆ ನಿನ್ನ ಸೂರ್ಯದೇವ ಪತಿವ್ರತ ಧರ್ಮದ ಶಾಂಡ್ಲ್ಯಾದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪ ಕೂತಾನ.
ದೊಡ್ಡವ ಅಂತ ಹೇಳ್ತಾನ, ಹೇಳ್ತಾನ ಎಂದೂ ದೊಡ್ಡವಲ್ಲ. ಸಿಕ್ಕು. ಹೌದು, ಹೊರಗೆ ಬರೋದಾಗಿಲ್ಲ ಅವನಿಗೆ.
ಏ ಅದ್ಯಾಕಾದಿತ್ತ?
ಬರ್ತೀನಿ ಹೊರಗನಬೇಕು.
ಹೆಂಗಸ್ರ ಆನಿ ಇಟ್ರ ನಾ ಒಳಗ್ ಕುಂಡ್ರಾವ ಅಲ್ಲ, ನಾ ಬರ್ತನ ಹೊರಗತ್ತ ಕೈಯಾಗ ಗಂಡಗಚ್ಚಿ ಹಾಕಿ ಜಿಗದ ಹೊರಗೆ ಬರ್ಬೇಕಾಗಿತ್ತಲ್ಲ, ಬರ್ಲಾಕ ಬರಂಗೇ ಇಲ್ಲ.
ಹಾ ಹಾ, ಎದ್ದು ಬರಬೇಕು. ಆಗುದಿಲ್ಲ, ಹಂಗೆ ಹಂಗ ಬರ್ತಾನ? ಕೀಲಿನೇ ಬಿದ್ದದ, ಎಲ್ಲಿ ಬರ್ತಾನ ಮಗಾವ?
33 ಕೋಟಿ ದೇವಾನು ದೇವತ್ಯಾರ ಯಾವಾಗ ಬಂದಕಿ ಶಾಂಡ್ಲೇದೇವಿ ಪಾದಕ್ಕೆ ಬಿದ್ದಾರ ನೋಡ, ಯಾವಾಗ ಆಕಿ ಪಾದಕ್ಕೆ ಶರಣಾದ್ರು ಅವಾಗ ಹೊಳ್ಳಿ ಆಣಿ ತಕ್ಕೊಂಡಾಳ.
ಹೌದು, ಶರಣಾಗ್ಯಾರ ಶರಣಾಗ್ಯಾರ. ಹೌದು, ಅವಾಗ ತಾಯಿ ತಕೊಂಡಾಳ ಹಾಕಿದಂತ ಆಣಿ.
ಹೌದು.
ಮತ್ತ ಅವಾಗ ಎಲ್ಲಿ ಹೋಗಿದ್ರಿಪ್ಪ ನೀವು? ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ
ಹೊಳಿದಂಡ ಕಬ್ಬು ಕೊಡ್ಲಿಕ್ಕೆ ಹೋಗಿದ್ರೆ ಕಬ್ಬ
ಏ ತೊಗರಿ ಕೊಯ್ಲಕ್ ಹೋಗ್ಯಾನ ಅವ.
ತೊಗರಿ ಸೀಸನ್ ಬರ್ತಲ್ಲ ಈಗ.
ತೊಗರಿ ಕೊಯ್ಲಕ್ ಹೋಗಿದ್ದ?
ಬತ್ರಲ್ಲ ಸೀಜನ ತೊಗರಿದೆ ಹೆಂಗ?
ಇಲ್ಲ, ಹಂಗಿಲ್ಲದು.
ಅದು ಹೆಂಗ್ರಿ
ಈ ಕಡೆ ಹೆಚ್ಚ ಹೊಳಿ ಐತ್ಲ, ಈ ಕಡೆ ಸೈಡ್ ಕಬ್ಬು ಭಾಳ ಇರ್ತತಿ, ಕಬ್ಬ ಕಡ್ಲೆ ಕಳ್ಸೋನು.
ಕಬ್ಬು ಭಾಳ ಕಬ್ಬ.
ಅದಕ್ಕೆ ತಮ್ಮ ಇಲ್ಲಿ ನಿನ್ನ ಸೂರ್ಯದೇವ ಕಮ್ಮಿ ಆದ.
ಹೌದು ಹೌದು, ಕಮ್ಮಿ ಏನ್ರಿ?
ಹೌದು,
ಹೆಣ್ಮಕ್ಳ ಕೈಯಾಗ ಸಿಕ್ಕ ಒಳಗ್ ಕುಂಡ್ರವ ಅಂದ್ರೆ ದೊಡ್ಡ ಅವತಾರನ?
ಆಗೋದಿಲ್ಲ ಆಗುದಿಲ್ಲ.
ಇಲ್ಲ, ಒಂದ ಪೇಟಿ ಗಪ್ಪ ಕೂತದಿ.
ಹಂಗೆ ಹೆಂಗ ಹಾಕದ? ಹಾ, ಒಳಗೆ ಕೂತಾನೆ, ಹೊರಗೆ ಬರೋ ತಾಕತ್ತಾಗಿಲ್ಲ.
ಅದ್ಯಾಕಾದಿತ್ತ ಬರ್ತಾನ ಅಂತ ಬರಬೇಕು.
ಬಂದ್ರೆ ನೀವು ದಂಡ ಹಾಕ್ತಿತ್ತಾನ.
ಅದು ಅವನ ಪವಾಡ ಐತಿ ಹಂಗ.
ಪವಾರಿ ಹಂಗದ.
ಅವ್ರವ್ರ ಭಕ್ತಿ,
ಶಕ್ತಿ.
ಹಾ
ಅವರಲ್ಲಿರುವಂಥ ವ್ಯಕ್ತಿ, ಅವರಲ್ಲಿರುವಂಥ ಭಕ್ತಿ.
ಹಾ, ಭಕ್ತಿ.
ಆ ಹೆಣ್ಮಗಳ ಭಕ್ತಿಗೆ, ಆ ಹೆಣ್ಮಗಳ ಧರ್ಮಕ್ಕ ಮೆಚ್ಚಿ ನಿನ್ನ ಸೂರ್ಯದೇವ ಒಳಗ ಕೂತಾನ.
ಹಾ. ಧರ್ಮಕ್ಕ ಹೌದು, ಹೊರಗೆ ಬಂದಿಲ್ಲ.
ಆಕಿ ಹೊರಗ ಆನಿ ಹೊರಗ ತಕ್ಕೊಳ್ತಕ್ಕ ಅವ ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ಅಲ್ಲೇ ಕೂತಾನ.
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ.
ಎಲ್ಲಿ ಹೋಯ್ತು ನಿನ್ನ ಬೆಳಕ?
ನೀ ದೊಡ್ಡವ ಇದ್ರ ಅದಕ್ಕೆ ನಿನಗೊಂದು ಮಾತು ಕೇಳ್ತನ.
ಏನ್ ಕೇಳ್ಬೇಕತ್ತೀರಿ?
ಅದಕ್ಕೆ ಇಲ್ಲಿ ದೈವದವ್ರು ಅದಿರಿ, ಶಾಣ್ಯರದಿರಿ.
ಹೌದು, ಹೇಳ್ರಿ.
ಸೂರ್ಯದೇವ ಶಾಂಡ್ಯಾದೇವಿ ಇದ್ದಕ್ಕೆ ಆನಿ ಹಾಕಿದ ಬಳಕ ಎಷ್ಟು ದಿವಸ ಸೂರ್ಯದೇವ ಒಳಗಿದ್ದ?
ಹೌದು. ಹೌದು. ಹೌದು.
ವಿಷಯ ಕೇಳೋದು ಹೌದಲ್ಲ.
ಏನ 3 ನಿಮಿಷ ಇದ್ದು, 3 ತಾಸಿದ್ದು, ಏನ 3 ದಿವಸ ಇದ್ದು, 3 ಗಳಿಗಿದ್ದು.
ಹೌದು. ಏನು 3 ಎಷ್ಟು ದಿನ? ಎಷ್ಟು ದಿನ ಒಳಗಿದ್ದ?
ಶಾಂಡ್ಯಾದೇವಿ ಕೈಯಾಗ ಸಿಕ್ಕ ನಿಮ್ಮ ಸೂರ್ಯದೇವ ಎಷ್ಟು ದಿವಸ ಒಳಗ್ ಕೂತಿದ್ದ?
ಹೌದು, ಅಲ್ಲೇ
ಇದು ನಿನಗ ಪ್ರಶ್ನೆ ಎಲ್ಲಿದೆ ಅಲ್ಲಿ ಕೇಳ್ಕೊ, ಉತ್ತರ ಬಿಡುಗಡೆ ಆಗಬೇಕು.
ಆಗ್ಬೇಕು.
ಇದು ಸೂರ್ಯದೇವನ ವ್ಯವಹಾರ.
ಇದು ಮುಗಿತ್ರಿ.
ವೀರಭದ್ರನ ಮುಗಿತ.
ಮುಗಿತು, ಇವಂದು ಮುಗಿತು.
ಈಗ ನಿಮ್ಮ ಸೀರೆಗೆ ಬೆಂಕಿ ಹಚ್ಕೋರಿಲ್ಲ.
ಇನ್ನ ಗುರು. ಸೀರೆಗೆ ಒಂದು ಅದೊಂದು ಹೊಕ್ಕದನ.
ಸೀರೆಗೆ ಏನು ಬೆಂಕಿ ಹಚ್ತೀಯೋ ನನ್ನ ತಂಗಳ ತುಕಡಿ, ನನ್ನ ಕಾಲಾಗಿನ ಕರ.
ಕ್ವಾಣಗಾರ.
ನಿಮ್ಮ ಅಪ್ಪ ಎಲ್ಲಿ ಸೀರೆ ಉಟ್ಟಾನ ಹೇಳ್ತಾನೆ ಕೇಳ.
ಹೇಳ್ರಿ.
ಹೇಳಿವ.
ಸೀರೆಗೆ ಬೆಂಕಿ ಹಚ್ಚಲಕ್ಕ ನೀನಿತ್ತದಿ.
ಖರೇ.
ಆ ಸೀರೆ ಬೇಕತ್ತ ಹುಟ್ಟವ್ರು ಬಾಳ ಮಂದಿ ಅದಾರ.
ಹೇಳು ಸೀರೆ ಪೀರಿಯ.
ಲೇಕಿ ಲೇಕಿ ತಗೋ ಲೇಕಿ.
ಹೋಗ್ಲಿ.
ಸೀರೆಗೆ ಹೋದ.